ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಜಾರಿಗೆ ಇರುವಂಥ ಗೋಹತ್ಯೆ ನಿಷೇಧ ಅರವತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರ ವಿಧೇಯಕದ ಪ್ರಕಾರ ಈಗಾಗಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಈ ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ಇಡೀ ರಾಜ್ಯಾದ್ಯಂತ ಈ ರಾಜ್ಯ ಸರ್ಕಾರ ಅದನ್ನು ಜಾರಿಗೆ ತರುವಂಥ ಕೆಲಸ ಮಾಡಬೇಕಾಗಿ ವಿನಂತಿ ಮಾಡ್ತೇನೆ. ಈಗಾಗಲೇ ಗೋಹತ್ಯೆ ನಿಷೇಧ ಕಾಯ್ದೆ ನಮ್ಮ ರಾಜ್ಯ ಸರ್ಕಾರದಲ್ಲಿರುವುದರಿಂದ ಆ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ಕೆಲಸ ಜಿಲ್ಲಾಧಿಕಾರಿ ಇರ್ಬೋದು, ಎಸ್ ಪಿ ಇರ್ಬೋದು, ಆಯುಕ್ತರು ಇರ್ಬೋದು, ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲರೂ ಕೂಡ ಇದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳಬೇಕು. ಈಗಾಗಲೇ ಮೊನ್ನೆ ತಾನೇ kalburgi ಯಲ್ಲಿ ನಾವು ನೋಡಿರುವಂಥ ಘಟನೆ ನೋಡಿರ್ಬೋದು. ಅಲ್ಲಿ ಆ ಗೋಗಳು ಅಕ್ರಮವಾಗಿ ಬರುವಂತಿರುವಂಥ ಯಾವುದೇ ದಾಖಲಾತಿಗಳಿರಲಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಅದನ್ನು ನಿಲ್ಲಿಸಿ ಪೊಲೀಸರಿಗೆ ವಶಪಡಿಸಿದಾಗ ಪೊಲೀಸರ ಮೇಲೆ ಕೂಡ ಹಲ್ಲೆ ಮಾಡಿ ಈಗಾಗಲೇ ಅದನ್ನು ತಾವೆಲ್ಲರ ಗಮನಕ್ಕೂ ಕೂಡ ಮಾಧ್ಯಮದಲ್ಲಿ ಕೂಡ ಬಂದಿದೆ. ಆದ್ರೂ ಕೂಡ ಅವ್ರಿಗೆ ತಕ್ಷಣ ಅವರಿಗೆ ಇಮಿಡಿಯೇಟ್ಲಿ ಆಗಿ ಎಫ್ ಆರ್ ಹಾಕಿದ್ರು ಮತ್ತು ತಕ್ಷಣ ಬಿಡುಗಡೆ ಮಾಡಿದ್ರು. ಆದರೆ ಯಾವ ರೀತಿ ಕ್ರಮ ಕೈಗೊಂಡ್ರು, ಪೊಲೀಸರ ಮೇಲೆ ಹಲ್ಲೆ ಆದ್ರೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ಈ ರೀತಿ ಆದಾಗ ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಆ ದೃಷ್ಟಿಯಿಂದ ನಾವು ಪ್ರತಿಯೊಬ್ಬ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು, ಗೋಮಾತೆ ನಮ್ಮ ದೇವತೆಗೆ ಸಮಾನ. ಆ ರೀತಿಯಾಗಿ ಕಾನೂನು ಸುವ್ಯವಸ್ಥೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಬೇಕಂತ ಹೇಳಿ ಮನವಿ ಮಾಡ್ತೀವಿ. ಈಗಾಗಲೇ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಮನವಿ ಕೊಟ್ಟಿದ್ದೀವಿ. ಈಗಾಗಲೇ ಆ ಮನವಿಯನ್ನು ಕೂಡ ಕೊಟ್ಟಿದ್ರು ಕೂಡ ಈಗಾಗಲೇ ಖಾಲಿ ಪತ್ರಿಕಾ ಮುಖಾಂತರ ಹೇಳಿಕೆ ಕೊಟ್ಟಿದ್ದಾರೆ, ಆದರೆ ಕಾಯ್ದೆ ರೂಪ ಜಾರಿಗೆ ಆಗಿಲ್ಲ ಈಗಾಗಲೇ. ಆ ದೃಷ್ಟಿಯಿಂದ ಈ ಪತ್ರಿಕಾ ಮಾಧ್ಯಮದಲ್ಲಿ ಇರ್ಬೋದು, ಈಗಾಗಲೇ ಪತ್ರಿಕಾಗೋಷ್ಠಿಯನ್ನು ಗೊಳಿಸಿ ನಾವು ಎಚ್ಚರಿಕೆಯ ಗಂಟೆಯನ್ನು ಕೊಟ್ಟಿದ್ದೇವೆ. ಬರುವಂಥ ದಿನಗಳಲ್ಲಿ ಎರಡನೇ ತಾರೀಕು ಅಲ್ಲಿವರೆಗೆ ಅವರು ಯಾವುದೇ ಕೂಡ ಚೆಕ್ ಪೋಸ್ಟ್ ಇರ್ಬೋದು, ಸಂಬಂಧಪಟ್ಟಂಥ ದಾಖಲಾತಿಯನ್ನು ಕೊಟ್ಟಿವಿ. ನಾಲ್ಕು ಸಾವಿರ ಗೋಗಳು ಈಗಾಗಲೇ kalburgi ಮಹಾನಗರದಲ್ಲಿ ಈಗಾಗಲೇ ಬಂದಿದೆ. ಇದು kalburgi ಮಹಾನಗರ ಸಂಬಂಧಪಟ್ಟಂತೆ ಈ ರೀತಿ ಆಳಂದ್ ಇರ್ಬೋದು, ಸೇಡಂ ಇರ್ಬೋದು, ಅಫ್ಜಲ್ಪುರ್ ಇರ್ಬೋದು, ಚಿಂಚೋಳಿ ಇರ್ಬೋದು, ಚಿತ್ತಾಪುರ್ ಇರ್ಬೋದು, ಈ ಕಾಳಗಿ ಇರ್ಬೋದು, ಅನೇಕ ನಮ್ಮ ತಾಲೂಕಿನಲ್ಲಿ ಕೂಡ ಈಗಾಗಲೇ ಅಕ್ರಮ ಗೋಗಳನ್ನು ತಂದು, ಅಕ್ರಮವಾಗಿ ಗೋಗಳನ್ನು ತಂದು ಈಗಾಗಲೇ ಬಕ್ರೀದ್ ಸಲುವಾಗಿ ಈಗಾಗಲೇ ಶೇಖರಣೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಹೀಗಾಗಿ ಜಿಲ್ಲಾಡಳಿತ ಇದಕ್ಕೆ ಸಂಬಂಧಪಟ್ಟಂತೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾಗ್ತದೆ. ಇಲ್ಲವಾದರೆ ನಾವು ಪ್ರತಿಯೊಬ್ಬ ನಮ್ಮ ಗೋಮಾತೆಯನ್ನು ರಕ್ಷಣೆ ಮಾಡೋದಕ್ಕಾಗಿ ನಾವೇ ಪಣ ತೊಟ್ಟು ಅದನ್ನು ನಾವು ಕ್ರಮ ಕೈಗೊಳ್ಳಬೇಕಾಗ್ತದೆ. ಕಾನೂನು ಸುವ್ಯವಸ್ಥೆಯಲ್ಲಿ ನಾವು ಕೂಡ ಅದಕ್ಕೆ ರಕ್ಷಣೆ ಮಾಡುವಂಥ ಕೆಲಸ ನಮ್ಮದಿದೆ. ಹೀಗಾಗಿ ಅಂಥ ಸಂದರ್ಭದಲ್ಲಿ ಏನಾದರೂ ಘಟನೆಗಳಾದರೆ ಅದಕ್ಕೆ ನೇರವಾಗಿ ಜಿಲ್ಲಾಡಳಿತ ಇರ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಅದಕ್ಕೆ ನೇರವಾಗಿ ಹೊಣೆ ಇರ್ತದೆ. ನಾವು ಎರಡನೇ ತಾರೀಕುವರೆಗೆ ಸಮಯವನ್ನು ಕಾಯ್ತೀವಿ. ಅದರೊಳಗೆ ಆಗಲಿಲ್ಲ ಅಂದರೆ ಡಿ ಸಿ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಕೂಡ ನಾವು ಮಾಡ್ತೀವಿ. ಅದನ್ನು ಕೂಡ ನಾವು ಅದೇ ಕೇಳ್ತಾ ಇರೋದು. ಅದ್ರ ಸಲುವಾಗಿ ಪತ್ರಿಕಾಗೋಷ್ಠಿ ಮಾಡಿದ್ವು, ಎಫ್ ಆರ್ ಕಾಪಿ ಹಾಕಿ ಅದರೊಳಗೆ ಅವರು ಮೆನ್ಷನ್ ಮಾಡಿದ್ದೀವಿ ಯಾವ ರೀತಿ ಮಾಡಿದ್ರು ಅಂತೇಳಿ ನಾವು ಸುದ್ದಿಗೋಷ್ಠಿ ಮುಖಾಂತರ ಡಿ ಸಿ ಅವ್ರ್ಬೋದು, ಎಸ್ ಪಿ ಅವ್ರದ್ದು, ಕಮಿಷನರ್ಗೆ ಕೇಳ್ತಾ ಇದ್ದೀವಿ. ತಾವು ಕೂಡ ಪತ್ರಿಕಾ ಮುಖಾಂತರ ಇದನ್ನು ಜನರಿಗೆ ಜಾಗೃತ ಮಾಡುವಂಥ ಕೆಲಸ ತಾವು ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಕೂಡ ಮಾಡ್ತೀವಿ.
ಬಕ್ರೀದ್ ಹಬ್ಬಕ್ಕೆ ನಮ್ಮ ಭಾಗದಿಂದ ಭಾಳಷ್ಟು ಗೋ ಕಸ ಕಾಣಿಕೆ ಹೋಗ್ತಾ ಇದೆ. ಹಬ್ಬಕ್ಕಾಗಿ ಅದಕ್ಕೆ ಒಂದು ವ್ಯವಸ್ಥೆವಾಗಿ ಮಾಡ್ತಾ ಇದ್ದಾರೆ ಅವರು. ಅದು ಆಗಬಾರ್ದು. ಕಾನೂನು ಒಂದು ಸರ್ಕ್ಯುಲರ್ ಇದೆ. ಆ ಸರ್ಕ್ಯುಲರ್ ಪ್ರಕಾರ ಮ್ಯಾಗ ಏನಾಗಿದೆ ಅದ್ರ ಬಗ್ಗೆ ನಾವು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ನಮ್ಮಲ್ಲಿ ಒಂದು ಇನ್ನೊಂದು ವಿಶೇಷ ಏನನ್ನಪ್ಪ ಅಂದ್ರೆ, ನಮ್ಮ ಭಾಗದಲ್ಲಿ ಯಾವುದೇ ಪ್ರಾಣಿ ಇಲ್ಲ ಕಡಿಬಾರ್ದು. ಅದರದ್ದೇ ಆದಂಥ ಒಂದು ಜೀವ ಇದೆ. ಜೀವ ಪ್ರಕಾರ ಅದು ಬದುಕಬೇಕು ಅದು. ಹಾಗಾಗಿ ನಮ್ಮ ಮನವಿ ಇದೆ ರಾಜ್ಯ ಸರ್ಕಾರಕ್ಕೂ ಮತ್ತು ಜಿಲ್ಲಾ ಆಡಳಿತದಲ್ಲಿ, ಈ ಒಂದು ಏನು ಅಕ್ರಮವಾಗಿ ಏನು ಮಾಡ್ತಾ ಇದ್ದಾರೆ ತಡೆ ಹಿಡಿಬೇಕು. ಯಾವ ಈಗ ಒಂದು ಸುಮಾರು ನಾಲ್ಕು ಸಾವಿರ ಹಸುಗಳು ಇಲ್ಲಿ ಆಲ್ರೆಡಿ ಬಂದಿದೆ ಕಲಬುರಗಿ. ಲಿಸ್ಟ್ ಕೊಟ್ಟಿದ್ದೀವಿ ನಾವು, ಎಲ್ಲೆಲ್ಲಿ ಬಂದಿದೆ, ಎಷ್ಟೆಷ್ಟು ಇದಾವತ್ತೆ, ಅವೆಲ್ಲನೂ ರಕ್ಷಿಸ್ಕೋಬೇಕು. ನಮ್ಮ ಕಾರ್ಯಕರ್ತರು ರೆಡಿಯಾಗಿದ್ದಾರೆ. ಹಾಗಾಗಿ ಈ ಸರಿ ನಮ್ಮ ಮನವಿ ಏನಪ್ಪ ಅಂದರೆ, ಸರ್ಕಾರಕ್ಕೆ ನೀವು ಮಾಡಿರಿ, ಇಲ್ಲಾಂದ್ರೆ ನಾವು ಎರಡನೇ ತಾರೀಕಿಗೆ ಡೆಪ್ಟಿ ಕಮಿಷನರ್ ಆಫೀಸ್ಗೆ ಮುತ್ತಿಗೆ ಹಾಕಬೇಕು ಅಂತೇಳಿ ನಾವೊಂದು ಮನವಿ ಇದೆ. ಇದರೊಳಗೆ ಬರ್ತಾ ಇದ್ದೇವೆ, ಎರಡನೇ ತಾರೀಕಿಗೆ ನಾವು ಇರ್ತೀವಿ ಅಲ್ಲಿ.